ನಮಸ್ಕಾರ ಸ್ನೇಹಿತರೆ, ಇವತ್ತು ಅದ್ಭುತವಾದಂತಹ ವಿಶೇಷ ಚೇತನ ಕಲಾವಿದರನ್ನು ನಾನು ಪರಿಚಯ ಮಾಡಿಕೊಡ್ತೀನಿ. ಇವರು ಚೋಟು ಅಂಥೇಳಿ, ಇವರು ಹನುಮಂತಿ ಅಂಥೇಳಿ ಒಂದು ಕಾಲಿಲ್ಲ, ಆಕ್ಸಿಡೆಂಟಲ್ಲಿ ಅವ್ರ ಕಾಲನ್ನು BTS bus ಕರ್ಕೊಂಡೋಗಿ ತುಂಬ ದೂರ ಅವ್ರನ್ನ ಎಳ್ಕೊಂಡು ಹೊರಟೋಯ್ತು. ಪಾಪ ತುಂಬ ಕಷ್ಟಪಟ್ಟು ಜೀವನವನ್ನು ಮತ್ತೆ ಪ್ರಾರಂಭ ಮಾಡಿದ್ರು. ಇವರು ಬಂದ್ಬಿಟ್ಟು ಸೈಯದ್ ಅಂಥೇಳಿ, ಅವರು ಹುಟ್ಟಿದಾಗಿಂದನೇ ಪಾಪ ಒಂದು ಕಾಲಿಲ್ಲ ಅವರಿಗೆ. ಇವರು ಸಹ ಮುಂದೆ ಒಳ್ಳೆ ಕಲಾವಿದರಾಗಬೇಕು ಅಂಥೇಳಿ ಬಂದಿದ್ದಾರೆ. ಇವನು ಜಯಂತ ಪಾಪ ಮೆಂಟಲಿ ಚಾಲೆಂಜ್ ಹುಡುಗ. ಅವ್ರ ತಾಯಿ ಬೇರೆ ಯಾರನ್ನೂ ಮದುವೆ ಆಗ್ತೀನಿ ಅಂತ ಹೇಳಿ ಇವನ್ನ ಬಿಟ್ಬಿಟ್ಟು ಹೊರಟೋದ್ರು. ನಮ್ಮ ಹತ್ರ ಇದ್ದಾನೆ ಹುಡುಗ ಈತ, ನಾವು ತುಂಬ ಪ್ರೀತಿಯಿಂದ ನೋಡ್ಕೋತೀವಿ. ಇಲ್ಲಿ ನೋಡ್ತಾ ಇರೋದ್ರಲ್ಲಿ ಯಾರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೋ ಅವರೆಲ್ಲ ಹಿಯರಿಂಗ್ ಇಂಪೇರ್ಡ್, ಅಂದರೆ ಕಿವಿ ಕೇಳೋದಿಲ್ಲ, ಆದರೂ ಸಹ ಕಿವಿ ಕೇಳದೆ ನೃತ್ಯವನ್ನು ಮಾಡುವಂತಹ ಒಂದು ತರಬೇತಿಯನ್ನು ನಮ್ಮ Miracle On Wheels ಅಂತಕ್ಕಂಥ ಸಂಸ್ಥೆಯಲ್ಲಿ ಪಡೀತಾ ಇದ್ದಾರೆ. ಗುರು ಕರ್ನಾಟಕ ಕಲಾಶ್ರೀ ಪಾಷಾರವರ ನಿರ್ದೇಶನದಲ್ಲಿ ಇವರು ನೃತ್ಯವನ್ನು ಕಲಿತಿದ್ದಾರೆ. ಇವರು ತುಂಬ ಒಳ್ಳೆಯ ಕಲಾವಿದರನ್ನು ರೂಪಿಸೋದಕ್ಕೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾರೆ. ಗುರುಗಳು ಇವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಿದ್ದಾರೆ ಭಗವಂತನಲ್ಲಿ. ಈ ಹುಡುಗನಿಗೆ ಕಿವಿ ಕೇಳೋದಿಲ್ಲ, ನೋಡ್ಬೋದು, ಕಿವಿಗೆ ಇದು ಹಾಕ್ಕೊಂಡಿದ್ದಾನೆ. ಇವನು ಸೋನು ಅಂತ ಹೇಳ್ಬಿಟ್ಟು ಈತ ಸಹ ಡೆಲ್ಲಿಯಿಂದ ಬಂದು ನೃತ್ಯವನ್ನು ಕಲ್ತ್ಬಿಟ್ಟು ಇದು ಮಾಡ್ತಾ ಇದ್ದಾನೆ. ಇವಾಗ ಇಲ್ಲಿ ಆಗ್ತಾ ಇರತಕ್ಕಂಥ ನೃತ್ಯದ ವಿಶ್ಲೇಷಣೆ ನಾನು ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಕಷ್ಟಪಟ್ಟು ಅವರು ಆ ವೀಲ್ ಚೇರಿಂದ ಕೆಳಗಡೆ ಬಿದ್ದು ಮೇಲೆ ಎದ್ದಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಆ ಒಂದು ನಮಸ್ಕಾರ ಮುದ್ರೆಯನ್ನು, ಚಿನ್ಮುದ್ರೆಯನ್ನು ಮಾಡ್ತಾ ಇದ್ದಾರೆ. ಇವರು ಮುಂದೆ ಇರ್ತಕ್ಕಂಥವ್ರು ಆಶೀಶ್ ಅಂತ ಹೇಳಿ, ಆಮೇಲೆ ಹಿಂದೆ ಇರ್ತಕ್ಕಂಥವ್ರು ಸೈಯದ್ ಅಂತ ಹೇಳಿ. ಆ ಸೈಯದ್ ವೀಲ್ ಚೇರಲ್ಲಿ ತುಂಬ ಚೆನ್ನಾಗಿ ಸ್ಪಿನ್ ಮಾಡ್ತಾ ಇದ್ದಾರೆ ಹಿಂದ್ಗಡೆ. ಇವರು ನೋಡಿ ಎಷ್ಟು ಚೆನ್ನಾಗಿ ಯೋಗಾಸನವನ್ನು ಎರಡು ಕಾಲನ್ನು ಸ್ಪ್ಲಿಟ್ ಮಾಡಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರಿ ಸ್ನೇಹಿತರೆ, ನೋಡಿ ಅವನಿಗೆ ಪೋಲಿಯೋ ಆಗಿದೆ, ಒಂದು ಕಾಲಿಲ್ಲರೂ ಸಹ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಆ ಒಂದು ನೃತ್ಯವನ್ನು ಮಾಡ್ತಿದ್ದಾನೆ. ಇಲ್ಲಿ ಆ ವೀಲ್ ಚೇರ್ ಮೇಲೆ ಕಿವಿ ಕೇಳದಿರ್ತಕ್ಕಂಥ ಹುಡುಗ ಸುಹಾಸ್ ಅಂಥೇಳಿ ಅವ್ರ ಮೇಲೆ ಸೋನು ತುಂಬ ಚೆನ್ನಾಗಿ ನೃತ್ಯವನ್ನು ಮಾಡ್ತಿದ್ದಾರೆ. ನೋಡಿ ನೋಡಿ, ಇದು ತುಂಬಾ ಕಷ್ಟವಾಗಿರ್ತಕ್ಕಂಥ ಒಂದು ನಡಿಗೆ ಸ್ನೇಹಿತರೆ. ಅವನಿಗೆ ಪೋಲಿಯೋ ಇದೆ, ಆದರೂ ಎರಡು ಕಾಲಲ್ಲಿ ಬೈಸಾಖಿ, ನಾವೇನು ಈ ಒಂದು ಕ್ರಚಸ್ ಅಂತ ಹೇಳ್ತೀವಿ, ಅದರಲ್ಲಿ ಅವನು ನಡ್ಕೊಂಬರ್ತಿದ್ದಾನೆ. ತುಂಬಾ ಕಷ್ಟ ಸ್ನೇಹಿತರೆ, ಅಷ್ಟು ಈಸಿ ಅಲ್ಲ ಇದು. ಆ ಜೊತೆಗೆ ನೋಡಿ ಮತ್ತೆ ಬೇರೆ ಕಲಾವಿದರು ಬಂದು ಸೇರಿಕೊಂಡ್ರು. ಈ ಅದ್ಭುತವಾಗಿರ್ತಕ್ಕಂಥ ಒಂದು ಪೋಸ್ಗಳನ್ನು ಮಾಡ್ತಿದ್ದಾರೆ. ವಾವ್, ನೋಡಿ ಜೋರಾಗಿ ಚಪ್ಪಾಳೆ ತರ್ತಕ್ಕಂಥ ಒಂದು ಸನ್ನಿವೇಶ ಇಲ್ಲಿ. ಎಷ್ಟು ಚೆನ್ನಾಗಿ ಆ ಒಂದು ಇಡೀ ಸಮೂಹ ಆ ಪೋಸ್ಗಳನ್ನು ಮಾಡ್ತಾ ಇದೆ. ಇನ್ನು ಬದಲಾವಣೆ ಮಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಈಗ ನೋಡಿ ಮತ್ತೆ ಕ್ರಚಸಲ್ಲಿ ಬಂದ, ಒಂದು ಕಾಲಿಲ್ಲ. ನೀವು ನೋಡ್ತಾ ಇರಿ ಸ್ನೇಹಿತರೆ, ಎಷ್ಟು ಜೋರಾಗಿ ತಿರುಗ್ತಾ ಇದ್ದಾನೆ, ಎಷ್ಟು ಜೋರಾಗಿ ತಿರುಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಒಂದು ಕಾಲಲ್ಲೇ ಬ್ಯಾಲೆನ್ಸ್ ಮಾಡಿಕೊಂಡು ಅವನು ಕ್ರಚಸ್ ತೊಗೊಂಡು ತಿರುಗ್ತಕ್ಕಂಥ ತುಂಬಾ ತುಂಬಾ ಕಷ್ಟಕರವಾಗಿರ್ತಕ್ಕಂಥ ಒಂದು ನೃತ್ಯ ಅಂತ ಹೇಳಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಒಂದು ವೀಲ್ ಚೇರ್ ಮೇಲೆ ಒಬ್ಬ ಕಲಾವಿದ, ಮತ್ತು ಅದ್ರ ಮೇಲೆ ಇನ್ನೊಬ್ಬ ಕಲಾವಿದ, ಅದ್ರ ಮೇಲೆ ಒಬ್ಬ ಕಲಾವಿದ ಮೇಲೆ ಬರ್ತಾ ಇದ್ದಾನೆ. ನೋಡಿ ಸ್ನೇಹಿತರೆ, ನೋಡಿ ನೋಡಿ ಸ್ನೇಹಿತರೆ, ಇಷ್ಟು ಮೇಲೆ ಅವರು ಒಂದು ಕಾಲಿದ್ರೂ ಸಹ ಅವರು ಎಷ್ಟು ಚೆನ್ನಾಗಿ ಮಯೂರ ಆಸನವನ್ನು ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಬಹುಶಃ ಇದು ಎಲ್ಲೂ ನೋಡಲಿಕ್ಕೆ ನಿಮಗೆ ಸಿಗಲ್ಲ. ತುಂಬಾ ಕಷ್ಟಪಟ್ಟು ಮೇಲೆ ಹತ್ತಿ ಒಂದು ಕಾಲಿಲ್ದಿರೂ ಸಹ ಮೇಲೆ ಹೋಗಿ ಆಶಿಕ್ ಅವರು ಆ ಒಂದು ಇದು ಆಸನವನ್ನು ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಸೋನು ಅವ್ರು ಮುಂದೆ ಬರ್ತಿದ್ದಾರೆ, ಎಷ್ಟು ಚೆನ್ನಾಗಿ ಅವರು ವೀಲ್ ಚೇರ್ ಮೇಲೆ ತಿರುಗಿಸಿ ಮತ್ತೆ ನೋಡಿ ಆ ವೀಲ್ ಚೇರ್ ಮೇಲೆ ಒಂದು ಕಾಲನ್ನು ಇಟ್ಟು ಕಲಾವಿದರು ಎಷ್ಟು ಚೆನ್ನಾಗಿ ಒಂದೇ ಲೈನಲ್ಲಿ ಆ ಒಂದು ಎಷ್ಟು ಚೆನ್ನಾಗಿ ಆ ಪೋಸ್ನ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಬೆಂಡ್ ಮಾಡಿ, ಆಕೆ ಪಾಪ ಕಿವಿ ಕೇಳದೇ ಇದ್ರೂ ಸಹ ಎಷ್ಟು ಚೆನ್ನಾಗಿ ಪೋಸ್ ಮಾಡಿ ವೀಲ್ ಚೇರ್ ಮೇಲೆ ಬ್ಯಾಲೆನ್ಸ್ ಮಾಡಿ ಸುಂದರವಾಗಿ ಕಾಣೋ ಹಂಗೆ ಮಾಡಿದೆ. ಇದು ನೋಡಿ ಸ್ನೇಹಿತರೆ, ನೋಡಿ ಇದು ಬಹಳ ಅಪರೂಪವಾಗಿ ಸಿಗ್ತಕ್ಕಂಥ ಒಂದು ಮೂಮೆಂಟ್ ಅಂತ ಹೇಳಬೇಕು. ಈ ಒಂದು ಗಾಲಿ ಕುರ್ಚಿ ಮೇಲೆ ಬಂದು ಸಿಂಹದ ಒಂದು ಮೂಮೆಂಟ್ಸ್ ಏನಿದೆ, ಸಿಂಹದ ಒಂದು ಚಲನೆಗಳೇನಿದೆ ಅವನ್ನ ಮಾಡ್ತಿದ್ದಾರೆ. ಇದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು ನೋಡಿ ಸ್ನೇಹಿತರೆ. ಸ್ವಲ್ಪ ಗಮನ ಇಟ್ಟು ನೋಡಿ. ಈ ಒಂದು ವರಾಹ ರೂಪವನ್ನು ಮುಂದೆ ಕೂತಿರ್ತಕ್ಕಂಥ ಹುಡುಗಿ ಮಾಡ್ತಿದ್ದಾಳೆ. ಇವರು ಸಹ ಎಷ್ಟು ಕಷ್ಟ ಇದೆ ನೋಡಿ, ಎಷ್ಟು ಕಷ್ಟಪಟ್ಟು ಮೇಲೆ ಬರ್ತಿದ್ದಾರೆ. ಅದು ತುಂಬ ಬ್ಯಾಲೆನ್ಸ್ ಮಾಡಬೇಕು. ವೀಲ್ ಚೇರ್ ಮೇಲೆ ಬಂದು ಮಾಡ್ತಕ್ಕಂಥದ್ದು ಬಹಳ ಬಹಳ ಕಷ್ಟವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಮುಂದೆ ನೋಡಿ ಹೇಗೆ ಇಬ್ಬರು ಕಲಾವಿದರು ವೀಲ್ ಚೇರ್ ಮೇಲೆ ಬಂದಿದ್ದಾರೆ. ಆಮೇಲೆ ಹಿಂದ್ಗಡೆ ಕಲಾವಿದ ಬಂದು ಇವರ ಒಂದು ನಾವು ಹ್ಯಾಂಡ್ ಡ್ರೆಸ್ ಅಂತ ಹೇಳ್ತೀವಿ, ಅದ್ರ ಮೇಲೆ ನೋಡಿ, ಓ ವಾವ್, ಸೂಪರ್ ಸೂಪರ್ ನೋಡಿ, ಎರಡು ಕಾಲುಗಳನ್ನ ಮೇಲಕ್ಕೆ ಎತ್ತಿ ಅವನು ಬ್ಯಾಲೆನ್ಸ್ ಮಾಡ್ದ. ಇದಕ್ಕೆ ತುಂಬಾ ನಿಮಗೆ ಪ್ರಾಕ್ಟೀಸ್ ಬೇಕು. ದಯವಿಟ್ಟು ಪ್ರಾಕ್ಟೀಸ್ ಇದ್ದರೆ ಇದನ್ನು ಮಾಡಬೇಡಿ ನೀವು. ಇವರೆಲ್ಲ ಸುಮಾರು ವರ್ಷಗಳಿಂದ, ಅಂದರೆ ಆಶಿಕ್ ಒಂದು 25 ವರ್ಷದಿಂದ ಇದನ್ನು ನೃತ್ಯವನ್ನು ಕಲಿತಾ ಇದ್ದಾರೆ. ಮತ್ತು ಮುಂದೆ ಇರ್ತಕ್ಕಂಥವ್ರು 10 ವರ್ಷದಿಂದ, ಮತ್ತು ಹಿಯರಿಂಗ್ ಇಂಪೇರ್ಡ್ನವರು ಒಂದು 5 ವರ್ಷಗಳಿಂದ ಕಲಿತಾ ಇದ್ದಾರೆ. ಇದು ನೋಡಿ, ನೋಡಿ ಎಷ್ಟು ಅದ್ಭುತವಾಗಿ ಮಾಡ್ತಿದ್ದಾರೆ. ಆ ಒಂದು ವರಾಹ ಎಲ್ಲುವ ಸಿಂಹದ ಒಂದು ಪೋಸನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ತುಂಬಾ ಕಷ್ಟಕರವಾಗಿರ್ತಕ್ಕಂಥ ಒಂದು ಪೋಸು. ಇದು ನೋಡಿ ಎಷ್ಟು ಚೆನ್ನಾಗಿ ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ, ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಇದು ನೋಡಿ, ಬಿದ್ದರು ಬಿದ್ದರು ಬಿದ್ದರು. ಈ ವೀಲ್ ಚೇರ್ನಿಂದ ಬಿದ್ದು ಮತ್ತೆ ಬಾಡಿಯನ್ನು ಟರ್ನ್ ಮಾಡಿ ಮತ್ತೆ ಅಲ್ಲಿ ಪೋಸ್ಗಳು ಮಾಡಿ, ದೇವರೇ, ಇದು ತುಂಬಾ ನೀವು ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಇದು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಇದು ನೋಡಿ, ವಾವ್, ಒಲಿಂಪಿಕ್ಸ್ನಲ್ಲಿ ಮಾಡ್ತಾರಲ್ಲ, ಆ ಥರ ಈ ಒಂದು ಪೋಸ್ಗಳನ್ನು ಮಾಡ್ತಾ ಇದ್ದಾರೆ. ವೀಲ್ ಚೇರ್ ಮೇಲೆ ಬ್ಯಾಲೆನ್ಸ್ ಮಾಡಿ ಅದ್ರ ಮೇಲೆ ಹುಡುಗಿರು ನಿಂತ್ಕೊಂಡು ಎಷ್ಟು ಅದ್ಭುತವಾಗಿ ಈ ಒಂದು ಪೋಸ್ಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನೋಡೋಣ ಬನ್ನಿ. ನೋಡಿ, ಮತ್ತೆ ವೀಲ್ ಚೇರ್ಗಳೆಲ್ಲ ಬಂತು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಈಗ ಎಲ್ಲ ಒಂದರ ಮೇಲೆ ಒಂದು ನೋಡಿ ನೋಡಿ ಎಲ್ಲ ಸೇರ್ಕೋತಾ ಇದ್ದಾರೆ. ವಿಶೇಷ ಚೇತನರಾದ್ರೂ ಎಷ್ಟೊಂದು ಕಾನ್ಸಂಟ್ರೇಷನ್ ಬೇಕು, ಎಷ್ಟೊಂದು ಟೀಮ್ ವರ್ಕ್ ಬೇಕು, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು. ನೋಡಿ ನೋಡಿ, ವೀಲ್ ಚೇರ್ ಮೇಲೆ ಬಂದ ಅವನು ಹಿಯರಿಂಗ್ ಇಂಪೇರ್ಡು ಸುಹಾಸ್ ಅಂತ ಹೇಳಿ ಕೂತ್ಕೊಂಡಿದ್ದಾನೆ. ಕೆಳಗಡೆ ಆಶಿಕ್ ಸರ್ ಇದ್ದಾರೆ. ಈಗ ನೋಡಿ, ಆ ಹುಡುಗಿ, ಆ ಒಂದು ಹಿಯರಿಂಗ್ ಇಂಪೇರ್ಡ್ ಹುಡುಗ ಏನಿದೆ ಅದ್ರ ಮೇಲೆ ನಿಂತ್ಕೋತಾ ಇದ್ದಾಳೆ. ಅಂದರೆ ಅವನ ಹೆಗಲ ಮೇಲೆ ನಿಂತ್ಕೊಂಡು ಬ್ಯಾಲೆನ್ಸು ಮಾಡ್ತಿದ್ದಾಳೆ ಆಕೆ. ಹೆಂಗೆ ನೋಡ್ತಾರಿ ನೋಡ್ತಾರಿ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಆಕೆ. ಒಂದು ಕಾಲಲ್ಲಿ ವಾವ್, ಆ ತಾಡಾಸನ ಅಷ್ಟು 1 2 3 3 ಜನರ ಮೇಲೆ ತುಟ್ಟ ತುದಿಯಲ್ಲಿ ನಿಂತ್ಕೊಂಡು ಅವರು ತಾಡಾಸನವನ್ನು ಮಾಡ್ತಿದ್ದಾರೆ. ಹೀಗೆ ಎಲ್ಲ ವಿಶೇಷ ಚೇತನರು ಇದು ಟೀಮ್ ವರ್ಕ್ ಇಲ್ಲದೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಗೆಲ್ಲರೆ. ನೋಡಿ, ಇವರಿಂದ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ಎಷ್ಟೊಂದು ಇದೆ. ಈ ವಿಶೇಷ ಚೇತನರು Miracle On Wheels ಅಂತ ಹೇಳಿ ಸಂಸ್ಥೆ ಇದೆ. ಅಲ್ಲಿ ಪ್ರೊಫೆಷನಲ್ ಆಗಿ ಇವರಿಗೆ ನೃತ್ಯವನ್ನು ಎಲ್ಲವನ್ನು ಕಲಿಸ್ಕೊಡಲಾಗುತ್ತೆ. ಅವ್ರ ಜೀವನದಲ್ಲಿ ಇಂಡಿಪೆಂಡೆಂಟ್ ಲೈಫ್ನ ಲೀಡ್ ಮಾಡೋದಕ್ಕೆ financial independent, social independent, socio economic culture inclusion ಅಂತ ಏನು ಹೇಳ್ತೀವಿ ಅದನ್ನು ಮಾಡಿ ತಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ.